ಪ್ರಸ್ತುತ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಒಂದು ಅನಪೇಕ್ಷಿತ ಬೆಳವಣಿಗೆಯನ್ನು ನಾವು ನೀವೆಲ್ಲ ಗಮನಿಸ್ತಾ ಇದ್ದೇವೆ. ಯಾಕೆ ನಾನು ಇದನ್ನು ಅನಪೇಕ್ಷಿತ ಅಂತ ಕರಿತೀನಿ ಅಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಆಳುವ ಪಕ್ಷ ಮತ್ತು ಪ್ರತಿಪಕ್ಷಗಳ ನಡುವೆ ವಾದ ವಿವಾದಗಳಾಗಲಿ, ಆರೋಪ ಪ್ರತ್ಯಾರೋಪಗಳಾಗಲಿ ಸಹಜ. ವಾಸ್ತವದಲ್ಲಿ ಇದು ಪ್ರಜಾಪ್ರಭುತ್ವದ ಚಲುವು ಅಂತ ಕರಿತೀವಿ ನಾವು, ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ಕರಿತೀವಿ. ಯಾಕಂದ್ರೆ ಆರೋಪ ಪ್ರತ್ಯಾರೋಪಗಳು, ಸಮರ್ಥನೆಗಳು ಇರುವೆ. ಆದ್ರೆ ವಿರೋಧ ಪಕ್ಷ ಅನ್ನುವಂಥ ಶಬ್ದದ ಬದಲಿನ ಪ್ರತಿಪಕ್ಷ ಅಂತ ಕರೆಯಕ್ಕೆ ಯಾಕೆ ಇಷ್ಟಪಡ್ತೀವಿ ಅಂತಂದ್ರೆ, ವಿರೋಧಿಸುವುದೇ ಒಂದು ಪಕ್ಷದ ಚಾಳಿ ಆಗಬಾರ್ದು. ಪ್ರತಿಪಕ್ಷ ಅಂತಂದ್ರೆ ಒಂದು ಆಡಳಿತ ಪಕ್ಷಕ್ಕೆ ಅತ್ಯಂತ ಸಂವಾದಿಯಾಗಿ, ವಿರೋಧ ಪಕ್ಷಕ್ಕೆ ಕೂಡ ನಾವು ಏನಂತೀವಿ, ಪ್ರಜಾಪ್ರಭುತ್ವದ ಕಾವಲು ನಾಯಿ ಅಂತ ಕರಿತೀವಿ, ವಾಚ್ ಡಾಗ್ ಆಫ್ ಡೆಮಾಕ್ರಸಿ ಅಂತ ವಿರೋಧ ಪಕ್ಷಕ್ಕೆ ಕರಿತೀವಿ. ಒಂದು ಆಳುವ ಪಕ್ಷಕ್ಕೆ ಎಷ್ಟು ಬೆಲೆ ಇರುತ್ತೋ ಅಷ್ಟೇ ಪ್ರತಿಪಕ್ಷಕ್ಕೂ ಕೂಡ ಬೆಲೆ ಇರುತ್ತೆ. ಒಂದು ಆಳುವ ಪಕ್ಷದ ಒಂದು ಯಾವುದೇ ಕಾರ್ಯಕಲಾಪಗಳು ಜನತೆಗೆ ವಿರೋಧಿಯಾಗಿದ್ದರೆ ಅದನ್ನು ಎಚ್ಚರಿಸುವಂಥ ಒಂದು ಮಹತ್ವದ ಕಾರ್ಯವನ್ನು ಸಂವಿಧಾನ ವಿರೋಧ ಪಕ್ಷಗಳಿಗೆ, ಪ್ರತಿಪಕ್ಷಗಳಿಗೆ ಕೊಟ್ಟಿರ್ತದೆ. ಆದರೆ ವಾಸ್ತವವಾಗಿ ವಿರೋಧಿಸುವುದೇ ಅವರ ಕಾಯಕ ಅಂತ ಮಾಡಿಕೊಂಡು ಪ್ರತಿಪಕ್ಷಗಳು ನಡೆಕತ್ತವೆ. ಅದರಲ್ಲೂ ವಿಶೇಷವಾಗಿ ಬಿಜೆಪಿ, ಆ ಬಿಜೆಪಿ ಜೊತೆ ಇತ್ತಿತ್ತಲಾಗಿ ಅವಕಾಶವಾದಿ ಮೈತ್ರಿಯನ್ನು ಮಾಡಿಕೊಂಡಿರುವಂಥ ಜೆಡಿಎಸ್ ಕೂಡ ಕೈ ಜೋಡಿಸಿದೆ. ಇವರೆಲ್ಲರ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಬಹುಮತ ಪಡೆದಂಥ 136 ಸೀಟ್ಗಳನ್ನು ಪಡೆದಂಥ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುವುದು. ಯಾವತ್ತೂ ಬಿಜೆಪಿ ನೇರ ಮಾರ್ಗದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ, ತಮಗೆಲ್ಲ ಗೊತ್ತು. ವಾಮ ಮಾರ್ಗದಿಂದಲೇ ಅಧಿಕಾರವನ್ನು ಹಿಡಿದಿದೆ. ಯಾವಾಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಆ ಸರ್ಕಾರದ ಜನಪರ ಕಾರ್ಯಗಳನ್ನು ಈ ಪ್ರತಿಪಕ್ಷಗಳಿಗೆ ಅರಗಿಸಿಕೊಳ್ಳಾಗ್ತಾ ಇಲ್ಲ. ಆ ಅರಗಿಸಿಕೊಳ್ಳಲಾರದಂಥ ಒಂದು ಪ್ರವೃತ್ತಿಯ ಮುಂದುವರಿಕೆನೇ ಈಗ ನಾವು ನೀವೆಲ್ಲ ಚರ್ಚಿತವಾಗಿರುವಂಥ ವಿಷಯ ಐತಲ್ಲ, ಆ ಮೂಡ ಅನ್ನುವಂಥ ಒಂದು ಹಗರಣ. ಆ್ಯಕ್ಚುಲಿ ಮೂಡ ಅನ್ನೋದೊಂದು ಹಗರಣನೇ ಅಲ್ಲ, ಅದೊಂದು ಆರೋಪ. ಯಾವುದೇ ಹಗರಣ ಅಂತಂದ್ರೆ ಅದಕ್ಕೆ ಸಾಕಷ್ಟು ಇತಿಹಾಸಗಳಿರ್ತಾವೆ. ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡುವ ಒಂದು ಏಕೈಕ ಉದ್ದೇಶದಿಂದ ಮಾಡಿರುವಂಥ ಒಂದು ಆರೋಪ ಇದೆ. ಇದರಲ್ಲಿ ನಾನಿಲ್ಲಿ ಕಾನೂನಿನ ಅಂಶಗಳು ಸರಿ ತಪ್ಪುಗಳ ಬಗ್ಗೆ ವಿಶ್ಲೇಷಣೆ ಮಾಡಕ್ಕೆ ಹೋಗಲ್ಲ. ಯಾಕಂದ್ರೆ ಪ್ರಶ್ನಿಸುವಂಥ ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಐತಿ. ಸಾಮಾಜಿಕ ಕಾರ್ಯಕರ್ತ, RTI ಕಾರ್ಯಕರ್ತ ಅಬ್ರಾಮ್ ಅವರು ರಾಜ್ಯಪಾಲರಿಗೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ವಿರೋಧವಾಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದು ತಪ್ಪಲ್ಲ, ಒಬ್ಬ ಪ್ರಜೆಯಾಗಿ ಅವ್ರ ಕರ್ತವ್ಯ ನಿರ್ವಹಿಸೋದು. ಅದು ಉದ್ದೇಶಪೂರ್ವಕನಾಯಿತು, ದುರುದ್ದೇಶಪೂರ್ವಕ ಇತ್ತು, ಅದನ್ನು ನಿರ್ಧರಿಸುವವರು ನಾವಲ್ಲ. ಆದ್ರೆ ಮಾನ್ಯ ರಾಜ್ಯಪಾಲರ ಅವಸರದ ನಡೆ ಬಗ್ಗೆ ನಮ್ಮ ತಕರಾರು ಐತಿ.
ಒಬ್ಬ ದೂರುದಾರ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದನ್ನು ಅತ್ಯಂತ ಅವಸರವಾಗಿ ರಾಜ್ಯಪಾಲರು ಮುಖ್ಯಮಂತ್ರಿಯವರ ಕಚೇರಿಗೆ ರವಾನಿಸ್ತಾರ, ಅಭಿಪ್ರಾಯಗಳನ್ನು ಕೇಳ್ತಾರೆ. ರಾತ್ರೋರಾತ್ರಿ ಅಭಿಪ್ರಾಯಗಳನ್ನು ಕೇಳಿದ್ರು. ರಾತ್ರಿ 10 ಗಂಟೆಗೆ ಮುಖ್ಯಮಂತ್ರಿ ಕಚೇರಿಯನ್ನು ಸಂಪರ್ಕ ಮಾಡಿದ್ರು ರಾಜ್ಯಪಾಲರ ಕಚೇರಿಯಿಂದ. ಈ ಅವಸರ ಯಾಕೆ ಅನ್ನೋದು ನನಗೆ ಅರ್ಥ ಆಗೋದು. ಇಲ್ಲಿ ಕುಂತಂತವ್ರ ನಾವೆಲ್ಲ ಪ್ರಶ್ನೆಗಳು, ನಾವೆಲ್ಲ ಇಲ್ಲಿ ಕುಂತಂತವ್ರು ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ಅನ್ನೋಕ್ಕಿಂತ ಸಿದ್ದರಾಮಯ್ಯ ಸಾಹೇಬರ ಸಿದ್ಧಾಂತದ ಅನುಯಾಯಿಗಳು ನಾವು. ಸಿದ್ದರಾಮಯ್ಯನವರು ವ್ಯಕ್ತಿಯಾಗಿ ಅಷ್ಟೇ ನಮ್ಗೆ ಬೇಕಾದವರಲ್ಲ, ಸಿದ್ದರಾಮಯ್ಯನವರಲ್ಲಿದ್ದಂಥ ಸಿದ್ಧಾಂತಗಳನ್ನು ಮೆಚ್ಚಿ ನಾವು ಅವರ ಪರವಾಗಿ ಇಲ್ಲಿ ನಾಲ್ಕು ಮಾತುಗಳನ್ನು ಆಡಕ್ಕೆ ಬಂದಿದ್ದೀವಿ. ಇಲ್ಲಿ ಕುಳಿತಂಥವ್ರು ನಾವೆಲ್ಲ ಹಿಂದುಳಿದ ವರ್ಗಕ್ಕೆ ಸೇರಿದವರು, ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದವರು ಮತ್ತು ವಿಶೇಷವಾಗಿ ಶೋಷಿತ ಸಮುದಾಯಗಳಿಗೆ ಸೇರಿದಂಥವ್ರು ಮತ್ತು ಮುಂದುವರಿದಂಥ ಜನಾಂಗಗಳಿಗೆ ಕೂಡ ಸೇರಿದಂಥವ್ರು. ಇದರ ಅರ್ಥ ಸಿದ್ದರಾಮಯ್ಯ ಒಬ್ಬ ಸಮುದಾಯದ ನಾಯಕ ಅಲ್ಲ, ಸರ್ವಸಮ್ಮತ ನಾಯಕ ಅನ್ನೋದನ್ನು ನಾನಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಇಲ್ಲಿ ಯಾವುದೇ ಒಂದು ಪಕ್ಷದ ಪರವಾಗಿ ಇಲ್ಲಿ ಲಾಭ ಮಾಡಕ್ಕೆ ಬಂದಿಲ್ಲ, ಪಕ್ಷದ ಪರವಾಗಿ ಪ್ರಚಾರ ಅಲ್ಲ. ಆದ್ರೆ ಒಂದು ವರ್ಗದ ಒಂದು ಸರ್ವ ಸಮಾಜಗಳ ಸಮನ್ವಿತ ನಾಯಕರಾಗಿ ಸಿದ್ದರಾಮಯ್ಯನವರ ಬಗ್ಗೆ ಇರುವಂಥ ಪೂರ್ವಗ್ರಹ ಪೀಡಿತ ಆರೋಪಗಳ ಬಗ್ಗೆ ನಮ್ಮ ತಕರಾರು ಐತಿ. ರಾಜ್ಯಪಾಲರ ನಡೆ ಅತ್ಯಂತ ಖಂಡನೀಯ. ವಾಸ್ತವವಾಗಿ ಅಬ್ರಹಾಂ ಅವರು ದೂರುದಾರರಾಗಿದ್ದರು. ಅದು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಕಾನೂನಿನ ಪ್ರಕಾರ ತನಿಖೆ ಆಗುತ್ತೆ, ತನಿಖಾ ಆಯೋಗ ನೇಮಿಸ್ತಾರೆ, ತಪ್ಪಿತಸ್ಥರು ಯಾರಾಗ್ತಾರೋ ಅದು ಮುಂದಿನ ವಿಚಾರ. ಆದರೆ ಬಿಜೆಪಿ ಮತ್ತು JDSನ ಈ ಅಪವಿತ್ರ ಮೈತ್ರಿಯ ಈ ಸಂಘ ಏನು ಇವು ಒಕ್ಕೂಟ ಐತಲ್ಲ, ಇವತ್ತು ಪಾದಯಾತ್ರೆಯನ್ನು ಮಾಡ್ತೈತೆ. ಯಾವ ಮುಖ ಇಟ್ಕೊಂಡು ಇವ್ರು ಪಾದಯಾತ್ರೆ ಮಾಡಕತ್ತಾರೋ ಗೊತ್ತಿಲ್ಲ. ಇವತ್ತು ದಾಖಲೆಗಳನ್ನು ಪರಿಶೀಲಿಸಿದ್ರೆ ವಾಸ್ತವವಾಗಿ ಈ ಘಟನೆ ಕೂಡ ನಡೆದದ್ದು ಕೂಡ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದ್ದಾಗ ಆದಂಥ ಒಂದು ಘಟನೆ. ಆ ಘಟನೆಯನ್ನು ಆಗಿನ ಸರ್ಕಾರ ಪರಿಶೀಲಿಸಬಹುದಿತ್ತು. ಈಗಿಲ್ಲ ಅವರು ಹುತ್ತ ಬಡದ ಹಾವು ಹುತ್ತ ಬಡಿಯಕತ್ತಾರ, ಹಾವು ಬಡಿಯಕತ್ತಿಲ್ಲ. ಎಂದೋ ನಡೆದ ಘಟನೆಯನ್ನ ಈಗ ಯಾಕೆ ತಳಕ್ ಹಾಕಕತ್ತಾರ? ಸರಿ, ಈಗ ತಳಕ್ ಹಾಕಿದ್ರು ಕೂಡ ಒಬ್ಬ ವ್ಯಕ್ತಿ ಆರೋಪ ಮಾಡ್ಯಾರ, ಅವರೆಲ್ಲ ಅದನ್ನು ಸಮರ್ಥನೆ ಮಾಡ್ಕೊಂತಾರ, ಕಾನೂನು ಪ್ರಕಾರ ಏನಾಗುತ್ತೋ ಆಗುತ್ತೆ. ಆದ್ರೆ ಬಿಜೆಪಿ ಮತ್ತು JDS ಈ ಧಾವಂತ, ಈ ಅವಸರ ಯಾಕೆ? ಒಂದೇ ಒಂದು ಮಾತು ಹೇಳ್ತೀನಿ, ಇವತ್ತು ಸಿದ್ದರಾಮಯ್ಯನವರ ಬಗ್ಗೆ ಈಗ ಪ್ರತಿಪಕ್ಷಗಳು ಮಾಡ್ತಾ ಇರುವುದು ಒಂದು ದೌರ್ಜನ್ಯ, ಇದು ರಾಜಕೀಯ ದೌರ್ಜನ್ಯ. ಅದರಲ್ಲಿ ಅವರು ಯಶಸ್ವಿ ಆಗ್ತಾರೆ ಅಂತ ತಿಳ್ಕೊಂಡಿದ್ರೆ ತಪ್ಪು. ಈ ಹಿಂದೆ ದೇವರಾಜ ಅರಸರ ಕಾಲದಲ್ಲಿ ಇದೇ ಘಟನೆ ಆಯಿತು, ಬಂಗಾರಪ್ಪನವರ ಅಧಿಕಾರ ಹೋದಲ್ಲಿ ಇದೇ ಘಟನೆ ಆಯಿತು. ಒಂದು ಸನಾತನವಾದಿಗಳು, ಒಂದು ಕೋಮುವಾದಿಗಳು ಮತ್ತು ಹಿಂದುಳಿದವರ ಏಳಿಗೆಯನ್ನು ಸಹಿಸಲಾರದಂತ ಒಂದು ಕುತ್ಸಿತ ಶಕ್ತಿಗಳು ಈ ಕೆಲಸ ಮಾಡಕತ್ತೆ ಒಂದು ಸ್ಪಷ್ಟವಾಗಿದೆ.
ಎಲ್ಲರಿಗೂ ನಮಸ್ಕಾರ.
ಈಗ ಬಿಜೆಪಿ ಪಕ್ಷದವರು ಮೂಡ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಹೊರಿಸಿ ಪಾದಯಾತ್ರೆ ಮಾಡ್ತಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ?
ಅದು ಮೂಡಾದಲ್ಲಿ ಅದು ಯಾವಾಗಿಂದ ಎಷ್ಟು ವರ್ಷಗಳ ಹಿಂದಿಂದ ಆದಂಥ ಕೇಸ್ಗಳನ್ನ ಅವ್ರಿಗೀಗ BJPಗೆ ಯಾವ ಆಧಾರಗಳು ಸಿಗ್ತಾ ಇಲ್ಲ. ಈ ಸಿದ್ದರಾಮಯ್ಯ ಸರ್ಕಾರವು ಸರ್ಕಾರ ಬರೋಕ್ಕೆ ಮುಂಚೆನೆ ಏನು ಭರವಸೆ ಕೊಟ್ಟಿದ್ರು, ಜನಪರ ಭರವಸೆಗಳು ಅವೆಲ್ಲ ಸಹಿತವಾಗಿ ಎಲ್ಲರಿಗೂ ತಲುಪಿಸ್ತಾ ಇದ್ದಾರೆ. ಈಗ BJPಗೆ ಏನು ಭಯ ಸ್ಟಾರ್ಟ್ ಆಗಿದೆ ಅಂದರೆ, ಜನಗಳಿಗೆ ಅವರಿಗೆ ಸರ್ಕಾರದ ಹೊತ್ತಿನಾಗ ಏನು ಸಹಾಯ ಮಾಡೋಕ್ಕಾಗಲಿಲ್ಲ, ಒಬ್ಬ ಬಡವನಿಗೆ ಅಕ್ಕಿ ಕೊಡೋಕ್ಕಾಗಲಿಲ್ಲ, ಬಡವನಿಗೆ ಮಾಸಾಸನ ಏನು ಸಿದ್ದರಾಮಯ್ಯ ಕೊಡ್ತಿದ್ದಾರೆ 2,000 ರೂಪಾಯಿ, ಅದು ಕೊಡೋಕ್ಕಾಗ್ತಿಲ್ಲ. ಅವ್ರ ಭಯ ಸ್ಟಾರ್ಟ್ ಆಗಿದೆ. ಏನು ಭಯ ಅಂದರೆ, ಇವೆಲ್ಲ ಸರ್ಕಾರ ಸೌಲಭ್ಯ ಇವು ಭರವಸೆಗಳು ಈಡೇರಿಸಿದ್ರಲ್ಲ, ಅವ್ರಿಗೆ ಬೇರೆ ವಿಷಯಗಳು ಸಿಗ್ತಾ ಇಲ್ಲ ಸಿದ್ದರಾಮಯ್ಯ ಅವರಿಗೆ ವಿರೋಧ ಮಾಡಲಿಕ್ಕೆ. ಇದು ಮೂಡ ಒಂದು ಇಟ್ಕೊಂಡು ಕೇಸಿ ಅವ್ರ ಮೇಲೆ ಆಪಾದನೆ ಮಾಡೋದು ತಪ್ಪು. ನಾವೆಲ್ಲರೂ ಸೇರಿರ್ತಕ್ಕಂಥ ಎಲ್ಲ ಜನಾಂಗದ ವರ್ಗದವರು ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಯಾವತ್ತಿಗೂ ನಿಂತ್ಕೋತೀವಿ. ಯಾಕಂದರೆ ನಮ್ಮ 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 ಜನಾಂಗದಲ್ಲಿ ಸಾಕಷ್ಟು ಜನ ಬಡವರಿದ್ದಾರೆ, ಮುಸ್ಲಿಂ ಜನಾಂಗದಲ್ಲಿ ಬಡವರಿದ್ದಾರೆ, ಹಿಂದೂ ಹಾಲುಮತ ಸಮಾಜದಲ್ಲಿ ಬಡವರಿದ್ದಾರೆ. ಅವ್ರಿಗೆಲ್ಲ ಸಹಾಯ ಮಾಡ್ತಾರೆ ಯಾವ ಸರ್ಕಾರದಿಂದ? ಈ BJP ಸರ್ಕಾರದಿಂದ ಯಾರಿಗೆ 1 ರೂಪಾಯಿ ಕೊಟ್ಟಿದೆ? ಯಾರು ಕೊಟ್ಟಿದ್ದಾರೆ? ಏನೋ ಸಹಾಯ ಮಾಡಿದ್ದಾರೆ? 10-10 ಏಕರು ಹಸಿವಿನ ಸತ್ತೋಗಿದ್ದಾರೆ. ಇವತ್ತಿಗೆ ಅಣ್ಣ ರಾಮ ಅಂತಂತಾರೆ. ಎದಕ್ಕಂತಾರೆ? ಎಲ್ಲ ಜನಾಂಗದವರಿಗೂ, ಎಲ್ಲ ಬಡವರಿಗೂ, ದೀನದಲಿತರಿಗೂ, ಬಡವರಿದ್ದಂಥವರಿಗೆ ಅನ್ನನ ಕೊಟ್ಟು, ಅಕ್ಕಿಯನ್ನು ಕೊಟ್ಟು ಅವ್ರಿಗೆ ಜೀವನ ಮಾಡಲಿಕ್ಕೆ ದಾರಿ ಮಾಡಿಕೊಟ್ಟಂತ ಈ ನಮ್ಮ ಸೂಪರ್ ಸಿದ್ದರಾಮಯ್ಯನವರು, ಸೂಪರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ಕಪ್ಪು ಚುಕ್ಕೆ ತರ್ಬೇಕಂತ ಹೇಳಿ ಅವ್ರು ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಇದು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ಬರೋ ದಿನಗಳಲ್ಲಿ ಈಗ ZP election ಇರ್ಬೋದು, ತಾಲೂಕು ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಇದರ ನಮ್ಗೆ ಖಂಡಿತ ಸೋಲಿದೆ ಅಂತ ಅವ್ರಿಗೆ ಭರವಸೆ ಮೂಡಿದೆ. ಸೊ ಅದಕ್ಕೋಸ್ಕರ ಈ ಒಂದು ವಿಷಯ ಇಟ್ಕೊಂಡು ಕೇಸಿ ಸಿದ್ದರಾಮಯ್ಯ ಸಾಹೇಬರಿಗೆ ಕಪ್ಪು ಚುಕ್ಕೆ ಬರ್ಬೇಕಂತ ಹೇಳಿ ಕೇಸಿ ಈ ರೀತಿ ಪಾದಯಾತ್ರೆ ಮಾಡ್ತಾರೆ. ಇದು ಎಂದೂ ಯಶಸ್ವಿ ಆಗೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ BJಪಿಯವರು ತಮ್ಮ ಮುಖವನ್ನು ತಾವೇ ಸ್ವಚ್ಛ ಒರೆಸ್ಕೊಂಡು ಕೇಸಿ ಮನೆ ಕುತ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಕಾದು ನೋಡಿ ನೀವು ಅಂತೇಳಿ ಎರಡು ಮೂರು ಮಾತು ಮುಗಿಸ್ತೇನೆ.
ಪ್ರಸಕ್ತ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳ ಬಗ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ರಾಜ್ಯಪಾಲರು ತರಾತುರಿಯಲ್ಲಿ ಅಬ್ರಾಮ್ ಅನ್ನುವ ಒಬ್ಬ RT ಕಾರ್ಯಕರ್ತನಿಂದ ಸುಮಾರು 250 ಪೇಜ್ಗಳು ಕಂಪ್ಲೇಂಟನ್ನು ರಾಜ್ಯಪಾಲರಿಗೆ ಕೊಟ್ಟಿದ್ದಾನೆ ಅಂತ ಮಾಧ್ಯಮದಲ್ಲಿ ಈಗಾಗಲೇ ನಾವು ಕೇಳಿದ್ವಿ. ಅದನ್ನು ಓದಿದ ಒಂದೇ ತಾಸದಲ್ಲಿ ಅವರು ಅಬ್ರಾಮ್ ಅವರು ಬಂದು ಓದಿದ ತಕ್ಷಣವೇ ಅದನ್ನು ಓದಲಿಕ್ಕೆ ಸಮಯ 250 ಪೇಜ್ಗಳಂದ್ರೆ ಎಷ್ಟು ಸಮಯಗಳು ಬೇಕು ತಮ್ಮ ಮಾಧ್ಯಮದಲ್ಲಿ ಗೊತ್ತು.
ಅದನ್ನು ಓದದೇನೆ ಪೂರ್ವಯೋಜಿತವಾಗಿ ಕೇಂದ್ರದ ಸರ್ಕಾರದ ಒಂದು ಕೈಗೊಂಬೆಯಾಗಿ ಏಕಪಕ್ಷೀಯವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಭ್ರಷ್ಟ ಮಾಜಿ ಮಂತ್ರಿಗಳಿದ್ದಾರೆ, ಭ್ರಷ್ಟ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ಅವರು ಸಂಬಂಧಿತವಾಗಿ ಇರ್ತಕ್ಕಂಥ ಕೇಸುಗಳು ಹಲವಾರು ಇವೆ. ಅವುಗಳನ್ನೆಲ್ಲವನ್ನು ಬದಿಗೊತ್ತಿ ಒಂದು ಅಹಿಂದ ರಾಜ್ಯದ ಅಹಿಂದ ನಾಯಕ, ಅಲ್ಪಸಂಖ್ಯಾತರ ಹಾಗೂ ದಲಿತರ ಹಾಗೂ ಹಿಂದುಳಿದ ವರ್ಗದವರ ಏಕೈಕ ನಾಯಕ, 40 ವರ್ಷಗಳ ಕಾಲ ಕಪ್ಪು ಚುಕ್ಕಿಯನ್ನು ಹಚ್ಕೊಳ್ಳಾದ ಎಲ್ಲರಿಗೂ ಸಮನಾಗಿ ಸಮಪಾಲಾಗಿ ನ್ಯಾಯವನ್ನು ನಿರ್ಣಯ ಮಾಡ್ತಾ ಬಂದಿರತಕ್ಕಂಥ ಅವರ ರಾಜಕೀಯ ಭವಿಷ್ಯಕ್ಕೆ ಕರಿಮಸಿ ಹಚ್ಚಲು ಪ್ರಯತ್ನಿಸಿದ್ದಾರೆ ಅನ್ನುವುದು ಸ್ಪಷ್ಟವಾಗಿ ಜಗಜ್ಜಾಹಿರವಾಗಿದೆ ಎಂದರೆ ತಪ್ಪಾಗಲಾರದು. ಇನ್ನು ಈ ಯಾತ್ರೆ ಬಗ್ಗೆ ಮಾತಾಡ್ತೀನಿ. ಈ ಯಾತ್ರೆ ಏನಪ್ಪಾ ಅಂತಂದು ಹೇಳಿದ್ರೆ, ವಿಜಯೇಂದ್ರನನ್ನ ಮುಖ್ಯಮಂತ್ರಿಯಾಗಿ ಮಾಡುವ ಹುನ್ನಾರ. ಯಾಕಂದ್ರೆ ಸ್ವಪಕ್ಷೀಯರು ಅವರಿಗೆ ಯಾರೂ ಸಪೋರ್ಟಿಂಗ್ ಆಗಿ ಮತ್ತು ಅವ್ರ ಜೊತೆ ಅಲ್ಲಿ ಯಾರೂ ಇಲ್ಲದೇ ಇದ್ರು ಕೂಡ ಅವ್ರು ಏನಿದ್ದಾರೆ ತಮ್ಮ ಭ್ರಷ್ಟಾಚಾರಗಳನ್ನ ಈಗಾಗಲೇ ರಾಜ್ಯ ಸರ್ಕಾರಗಳು 30-40 ಭ್ರಷ್ಟಾಚಾರಗಳನ್ನ ಅವರು ಒಂದು ಪಟ್ಟಿ ಮಾಡಿದ್ದಾರೆ. ಈ ಪಟ್ಟಿಗಳು ಹೊರಗಡೆ ಬರ್ತಾವು ಅಂತ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಸಾಚಾಗಳು ಅನ್ನೋ ಒಂದು ರೀತಿಯಿಂದ ಅವರು ಹೋರಾಟವನ್ನು ಮಾಡೋಕೆ ಹೊರಟಿದ್ದಾರೆ. ಈ ಹೋರಾಟ ಇದು ಯಾರು ಒಳ್ಳೆಯದಕ್ಕೂ ಅಲ್ಲ, ಇದು ಪಾಪದ ಯಾತ್ರೆ ಅಂತ ನಾನು ಕರೆಯಲು ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಕರ್ನಾಟಕದಲ್ಲಿ ಅತಿವೃಷ್ಟಿ, ಮಳೆಯಿಂದ, ಆಮೇಲೆ ಇವೆಲ್ಲ ಗುಡ್ಡ ಕುಸಿತಗಳಿಂದ ಎಷ್ಟೋ ಜನ ಸಾಯುತ್ತಿದ್ದಾರೆ. ಇವರಿಗೆ ಯಾರು ವಿರೋಧ ಪಕ್ಷದವರಿಗೆ ಅವರ ಜೀವನದ ಬಗ್ಗೆ ಅರಿವಿಲ್ಲ. ಇವ್ರಿಗೆ ಏನಿದೆಪ್ಪ ಅಂತಂದು ಹೇಳಿದ್ರೆ, ಓನ್ಲಿ ತಮಗೆ ಅಧಿಕಾರ ಬೇಕು, ಸ್ಥಿರವಾಗಿದ್ದಂಥ ಸರ್ಕಾರವನ್ನ ಕೆಡವಬೇಕು, ಒಬ್ಬ ಅಹಿಂದ ನಾಯಕನಿಗೆ ಮಸಿ ಬಳಿಬೇಕು ಅನ್ನೋದು ಒಂದೇ ಇದೆ. ಇದು ಎಂದಿಗೂ ಆಗಲ್ಲ. 8ನೇ ಶತಮಾನದಲ್ಲಿ ಬಸವಣ್ಣವರ ಕಾಲದಲ್ಲಿ ಒಂದು ದೊಡ್ಡ ಜನಾಂದೋಲನ ಆಗಿತ್ತು ಅಂತಂದು ನಾವೆಲ್ಲ ಇತಿಹಾಸ ಓದಿದ್ದೀವಿ. ಇದು 24ನೇ 21ನೇ ಶತಮಾನದಲ್ಲಿ ಸಿದ್ದರಾಮಯ್ಯನವರಿಗೋಸ್ಕರ ಒಂದು ಜನಾಂದೋಲನ ಆಗುವುದು ಇದು ಶತಸಿದ್ಧ, ಇದು ಇತಿಹಾಸ ಅಂತಂದು ಹೇಳಲು ಇಷ್ಟಪಡ್ತೀನಿ.
ಇಲ್ಲೆಲ್ಲ ಬಂದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳ ಬಂಧುಗಳಿಂದ ಇವತ್ತಿನ ಪತ್ರಿಕಾಗೋಷ್ಠಿ ಕರೆದೀವಿ. ಇವತ್ತು ನಮ್ಮ ಕರ್ನಾಟಕದ ಧೀಮಂತ ನಾಯಕ, ಬಡವರ ಬಂಧು, ಎಲ್ಲರಿಗೂ ಸರಿಸಮಾನ ಹಕ್ಕು ನೀಡುವಂಥ ನಾಯಕ ಸಿದ್ದರಾಮಯ್ಯ ಸಾಹೇಬರ ತೇಜೋವಧೆ ನಡೀತಾ ಇದೆ. ಇದಕ್ಕೆ ನಮ್ಮದು ತುಂಬ ವಿರೋಧ ವ್ಯಕ್ತಪಡಿಸ್ತೀವಿ. ಇವತ್ತು ಅವರು ಜೀವಮಾನದಲ್ಲಿ ತಮ್ಮ ರಾಜಕೀಯ ನಡೆಯಲ್ಲಿ ಯಾವುದೂ ಕಪ್ಪು ಚುಕ್ಕಿಯನ್ನು ಹೊಂದಿರಲಿಲ್ಲ. ಇದು BJPಯವರು ಷಡ್ಯಂತ್ರ ಮಾಡಿ ಅವರ
ಚರಿಷ್ಮಾ.
ಚರಿತ್ರೆಗೆ ಕಪ್ಪು ಚುಕ್ಕಿಯನ್ನು ತರಬೇಕಂತ ಏನು ಹೊರಟಿದ್ದಾರೆ. ಅದು ಯಾವತ್ತೂ ಅದು ಯಶಸ್ವಿ ಆಗೋದಿಲ್ಲ. ಇಲ್ಲೆಲ್ಲ ರಾಜ್ಯ ಜನರ ಆಶೀರ್ವಾದ ಇದೆ. ನಮ್ಮೆಲ್ಲ ಹಿಂದುಳಿದ ವರ್ಗ ಜನಾಂಗ ಎಲ್ಲ ಅಲ್ಪಸಂಖ್ಯಾತರು ಎಲ್ಲರೂ ಅವ್ರ ಜೊತೆ ನಾವು ಯಾವತ್ತೂ ಇದ್ದೀವಿ, ಮುಂದಾದ್ರು ಇರ್ತೀವಿ. ಅವ್ರಿಗೆ ಏನೋ ಅವ್ರು ಮಾಡ್ಕೊಳಕ್ಕೆ ಆಗೋದಿಲ್ಲ. ಅವರು ಸೋಲ್ತಾರೆ BJPಯವರು, ಅವ್ರಿಗೆ ಗೊತ್ತಿದೆ. ಆದರೆ ತಮ್ಮ ರಾಜಕೀಯ ಲಾಭಕ್ಕಾಗಿ ಇವತ್ತಲ್ಲಿ JDS ಪ್ರಾಬಲ್ಯ ಇರುವಂಥ ಮೈಸೂರು ಭಾಗದಲ್ಲಿ ಅವರ ಪ್ರಾಬಲ್ಯವನ್ನು, ಅದು BJPಯ ಪ್ರಾಬಲ್ಯವನ್ನು ಒಂದು ಹೆಚ್ಚಿಸೋಕೆ ಕುರಿತು ಪಾದಯಾತ್ರೆ ಮಾಡ್ತಾ ಹೊರತಾಗಿ ಸಿದ್ದರಾಮಯ್ಯ ವಿರುದ್ಧ ಮಾಡ್ತಾ ಇಲ್ಲ ಅವರು.